Raichur KDP ಸಭೆಯಲ್ಲಿ ಸಚಿವರು ಹಾಗೆ ಕಾಂಗ್ರೆಸ್ ಶಾಸಕರ ಮಧ್ಯೆನೇ ವಾಗ್ವಾದ ನಡೆದಿದೆ. ಜಲಧಾರೆ ಯೋಜನೆ ಕಾಮಗಾರಿ ವಿಳಂಬಕ್ಕೆ ವಾಗ್ವಾದ ನಡೆದಿರೋದು. ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ನೇತೃತ್ವದಲ್ಲಿ ನಡೀತಾ ಇದ್ದಂತಹ ಸಭೆಯದು. ಸಚಿವರ ವಿರುದ್ಧವೇ ಆಗ ಶಾಸಕ ಬಸನಗೌಡ ತುರ್ವಿಹಾಳ್ ಗರಂ ಆಗಿದ್ದಾರೆ. ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸಿದ್ದಾರೆ ಶಾಸಕರು ಮತ್ತೆ ಸಚಿವರು. ಅಧಿಕಾರಿಗಳು ನಮ್ಗೆ ಸರಿಯಾಗಿ ಮಾಹಿತಿಯನ್ನ ನೀಡ್ತಾ ಇಲ್ಲ, ನೀವು ಅಧಿಕಾರಿಗಳ ಬೆಂಬಲಕ್ಕೆ ನಿಂತಿದ್ದೀರಾ ಅಂತ ಹೇಳಿದ್ದಾರೆ ಶಾಸಕರು. ಈ ವೇಳೆ ಕಾಂಗ್ರೆಸ್ ಶಾಸಕರು ಹಾಗೆ ಸಚಿವರ ಮಧ್ಯೆ ಮಾತಿನ ಜಟಾಪಟಿಯಾಗಿದೆ. ಕುಡಿಯುವ ನೀರಿನ ಇಲಾಖೆ ಅಧಿಕಾರಿಗಳ ನಡೆಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಭೆಯಲ್ಲಿ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡ್ರು ಶಾಸಕರು. ಅಧಿಕಾರಿಗಳಿಗೆ ಸಭೆಯಿಂದ ಹೊರಹಾಕೋದಕ್ಕೆ ಶಾಸಕರು ಆಗ್ರಹಿಸಿದ್ದಾರೆ. ಸಭೆಯಿಂದ ಅಧಿಕಾರಿಗಳನ್ನ ಹೊರಹಾಕಿದ್ದಾರೆ ಹೀಗಾಗಿ ಸಚಿವರು.
ನಾನು ಹೊರಗೆ ಹಾಕಿದ್ರೆ ಚಿಂತಿಲ್ಲ, ಆಮೇಲೆ ಟ್ರೋಲಿಂಗ್ ಅಲ್ಲಿ ನೋಡಿದ್ರೆ ಉದ್ದೇಶಪೂರ್ವಕವಾಗಿ ಇಲ್ಲಿ ಟ್ರೋಲ್ ಆಗ್ಯದ. ಈಗ ನಮಗ್ ತಮ್ಮ ಬಗ್ಗೆ ವಿಶ್ವಾಸ ಅದ ನಮ್ಗೆ. ದಯಮಾಡಿ ಹೇಳ್ಬೇಕು, ದಯಮಾಡಿ. ಇಲ್ಲ ಸರ್, ದಯಮಾಡಿ. ಈಗ ಹೇಳ್ಬೇಕು ನನಗ, ಈಗ ಹೇಳಿದ್ರೆ ನಾನು ಇಲ್ಲ, ನಾನು ಆಗಲ್ಲ. ನನ್ಗ ಕಣ್ಣಾಗ ರಕ್ತ ಬರ್ತದ್ರಿ, ನಮ್ಮಲ್ಲಿ ರಕ್ತ ಬರ್ತದ್ರಿ, ನಮ್ಮಲ್ಲೆಲ್ಲ ರೈತರನ್ನ ಜೀವ ಹಿಂಡುತ್ತಾರೆ ಅಲ್ಲೆಲ್ಲ. ನಾನು ಕಾಂಗ್ರೆಸ್ ಮೇಲೆ ದುಡ್ದೇ ಇಲ್ಲ, ನನಗೆ ಯಾಕೆ ಅವಮಾನ ಮಾಡಿದ್ರಿ? ನಾ ಕಾಂಗ್ರೆಸ್ ಮೇಲೆ ದುಡ್ದಿಲ್ಲ, ನಾನು JDS ಬಂದೆ ಅವಮಾನ ಮಾಡ್ತಾರೆ. MP ಅವರು ಕೂಡ ಬೇಡ ಅಂದಾರೆ. MP ಅವ್ರು ಕೂಡ ಕಣ್ಣಾಗ ರಕ್ತ ಬರ್ತದ್ರಿ, ನಮ್ಮಲ್ಲೆಲ್ಲ ರೈತರನ್ನ ಜೀವ ಹಿಂಡುತ್ತಾರೆ ಅಲ್ಲೆಲ್ಲ.
ಕಾಂಗ್ರೆಸ್ ಶಾಸಕರ ಮಧ್ಯೆನೇ ವಾಗ್ವಾದ ನಡೆದಿದೆ. ಜಲಧಾರೆ ಯೋಜನೆ ಕಾಮಗಾರಿ ವಿಳಂಬಕ್ಕೆ ವಾಗ್ವಾದ ನಡೆದಿರೋದು. ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ನೇತೃತ್ವದಲ್ಲಿ ನಡೀತಾ ಇದ್ದಂತಹ ಸಭೆಯದು. ಸಚಿವರ ವಿರುದ್ಧವೇ ಆಗ ಶಾಸಕ ಬಸನಗೌಡ ತುರ್ವಿಹಾಳ್ ಗರಂ ಆಗಿದ್ದಾರೆ. ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸಿದ್ದಾರೆ ಶಾಸಕರು ಮತ್ತೆ ಸಚಿವರು. ಅಧಿಕಾರಿಗಳು ನಮ್ಗೆ ಸರಿಯಾಗಿ ಮಾಹಿತಿಯನ್ನ ನೀಡ್ತಾ ಇಲ್ಲ, ನೀವು ಅಧಿಕಾರಿಗಳ ಬೆಂಬಲಕ್ಕೆ ನಿಂತಿದ್ದೀರಾ ಅಂತ ಹೇಳಿದ್ದಾರೆ ಶಾಸಕರು. ಈ ವೇಳೆ ಕಾಂಗ್ರೆಸ್ ಶಾಸಕರು ಹಾಗೆ ಸಚಿವರ ಮಧ್ಯೆ ಮಾತಿನ ಜಟಾಪಟಿಯಾಗಿದೆ. ಕುಡಿಯುವ ನೀರಿನ ಇಲಾಖೆ ಅಧಿಕಾರಿಗಳ ನಡೆಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಭೆಯಲ್ಲಿ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡ್ರು ಶಾಸಕರು. ಅಧಿಕಾರಿಗಳಿಗೆ ಸಭೆಯಿಂದ ಹೊರಹಾಕೋದಕ್ಕೆ ಶಾಸಕರು ಆಗ್ರಹಿಸಿದ್ದಾರೆ. ಸಭೆಯಿಂದ ಅಧಿಕಾರಿಗಳನ್ನ ಹೊರಹಾಕಿದ್ದಾರೆ ಹೀಗಾಗಿ ಸಚಿವರು.
ನಾನು ಹೊರಗೆ ಹಾಕಿದ್ರೆ ಚಿಂತಿಲ್ಲ, ಆಮೇಲೆ ಟ್ರೋಲಿಂಗ್ ಅಲ್ಲಿ ನೋಡಿದ್ರೆ ಉದ್ದೇಶಪೂರ್ವಕವಾಗಿ ಇಲ್ಲಿ ಟ್ರೋಲ್ ಆಗ್ಯದ. ಈಗ ನಮಗ್ ತಮ್ಮ ಬಗ್ಗೆ ವಿಶ್ವಾಸ ಅದ ನಮ್ಗೆ. ದಯಮಾಡಿ ಹೇಳ್ಬೇಕು, ದಯಮಾಡಿ. ಇಲ್ಲ ಸರ್, ದಯಮಾಡಿ. ಈಗ ಹೇಳ್ಬೇಕು ನನಗ, ಈಗ ಹೇಳಿದ್ರೆ ನಾನು ಇಲ್ಲ, ನಾನು ಆಗಲ್ಲ. ನನ್ಗ ಕಣ್ಣಾಗ ರಕ್ತ ಬರ್ತದ್ರಿ, ನಮ್ಮಲ್ಲಿ ರಕ್ತ ಬರ್ತದ್ರಿ, ನಮ್ಮಲ್ಲೆಲ್ಲ ರೈತರನ್ನ ಜೀವ ಹಿಂಡುತ್ತಾರೆ ಅಲ್ಲೆಲ್ಲ. ನಾನು ಕಾಂಗ್ರೆಸ್ ಮೇಲೆ ದುಡ್ದೇ ಇಲ್ಲ, ನನಗೆ ಯಾಕೆ ಅವಮಾನ ಮಾಡಿದ್ರಿ? ನಾ ಕಾಂಗ್ರೆಸ್ ಮೇಲೆ ದುಡ್ದಿಲ್ಲ, ನಾನು JDS ಬಂದೆ.
ಕಣ್ಣಾಗ ರಕ್ತ ಬರ್ತದ್ರಿ. ನಮ್ಮಲ್ಲೆಲ್ಲ ರೈತರನ್ನ ಜೀವ ಹಿಂಡ್ತಾರೆ ಅಲ್ಲೆಲ್ಲ.
ಇದು Asianet news network ಪ್ರಸ್ತುತಿ.